ಸರ, ಇಲ್ಲಿ ಏನಾಗೈತ್ರಿ?
ಸರ್, ಉದ್ಯೋಗ ಖಾತ್ರಿ ಹಾದಿ ಮಾಡೋದ ಎರಡು ಕಡೆ ಚಕ್ ಕಚ್ಚಾ ಚರಂಡಿ ಐತ್ರಿ. ಆದ್ರೆ ನಾವು ಅವ್ರಿಗೆ ಎರಡು ಮೂರು ಸಲ ಹೇಳಿವ್ರಿ ಪಿ ಡಿಗಳಿಗೆ ಅವ್ರಿಗೆ ಮತ್ತು ಇಲ್ಲಿ ಮೆಂಬರ್ಗಳಿಗೆ, ಏ ನಿಮ್ದು ಹಾದಿನ ಸ್ಯಾಂಕ್ಷನ್ ಎಲ್ಲ ನಿಮ್ಮ ಎಲ್ಲಿ ಬೀಳತ್ತಂದ್ರಿ. ನಾವಂದೀವು ನಮ್ಮ ಬೋರ್ಡ್ ನಮ್ಮ ಹೊಲ ಬಿಟ್ಟು ನಮ್ಮ ಹೊಲದಾಗ ಜಿ ಪಿ ಎಸ್ ಮಾಡಿ ಬೇರೆ ಕಡೆ ಕೆಲಸ ಮಾಡ್ಯಾರಂತ ನಾವು ಅತನಿಗೆ ಹೋಗೋದ್ನಾಗ ಕಾಣ್ತಿರದ. ಅದು ನಮ್ಮ ಹೆಸ್ರಾಗ ಬಂದೈತಪ್ಪ, ನಮ್ಮ ಹೊಲ ಇಲ್ಲಿ ಐತಿ ಅಲ್ಲಿ ಅಂತ ತೊಗೊಂಡಿರ್ತ ಅಂದ. ಸೊ ಅದಕ್ಕೆ ನಾವು ಇಲ್ಲಿ ನಮ್ಮ ಹೊಲದಾಗ ಈ ಎಲ್ಲ ರೋಡ್ ಬರೀ ಹಿಂಗೈತಿ ನೋಡ್ರಿ ಸರ್.
ರೋಡ್ ಎಲ್ಲ ಹಿಂಗೈತ್ರಿ?
ಹಾಂ, ದಾಂಡ್ಯಾಗ ಹಿಂಗೈತ್ರಿ ಈಗ
ಪೂರಾ ಹೆಂಗೈತಿ.
ಇದೆಲ್ಲ ಎಲ್ಲ ಬಿಲ್ ತೆಗ್ದಾರಿ ಇದ್ರದ?
ಬಿಲ್ ಎಲ್ಲ ಹೊಂಟೈತ್ರಿ ಸರ್.
ಬೆಲ್ಲ ಎಲ್ಲ ತೆಗ್ದಾರ.
ಹಾಂ, ನಿಮ್ಮ ಹೆಸ್ರಾಗ ತೆಗ್ದಾರ್ರಿ?
ಹಾಂ, ನಮ್ಮ ಹೆಸರು ಅಂದ್ರೆ ಪೂರ್ತಿ ಹೆಸರು ಐತ್ರಿ. ಮಲ್ಲಾಪ ತೋಟದಿಂದ ಲವಾನ್ ತೋಟ ತಕತ್ರಿ. ಕಚ್ಚಾ ಚರಂಡಿ ನಾವು ಮಾಡಿವತ್ತ ಅಲ್ಲಿ ಬೋರ್ಡ್ ಐತ್ರಿ ಸರ್.
ನಿಮ್ಮ ಹೆಸರೇನು ರೀ?
ಲವಾ ಶಿವಪ್ಪ ಕಮಲರಿ ಸರ್.
ಇಲ್ಲಿ ಗ್ರಾಮದ ಮೋಳೆ ಗ್ರಾಮದ ಏನು ಪ ಸ್ಥಿತಿ ರೀ ಸರ? ಇಲ್ಲಿ ಭಾಳ ಭ್ರಷ್ಟಾಚಾರ ಆಗಿದೆ ಅಂತ ಹೇಳ್ತಾ ಇದ್ದೀರಿ.
ಭ್ರಷ್ಟಾಚಾರ ಹಾಕಿದ್ದನು ಭ್ರಷ್ಟಾಚಾರ ಎಲ್ಲ ಸುಟ್ಟ ಹೋದಂಗೆ ಪರಿಸ್ಥಿತಿ ಐತ್ರಿ ಅದ. ಇದು ಮೋಳೆ ಗ್ರಾಮದ ನಮ್ದು ಲವಾಶಿವಪ್ಪ ಕಾಂಬೆ ತೋಟ್ರಿ ಅದ.
ಹಾಂ ರೀ.
ಮೋಳೆಯಿಂದ ಒಂದು ಎರಡು ಮೂರು ಕಿಲೋಮೀಟ್ರ್ ಮುಂದೆ ಐತ್ರಿ ಅದ.
ಹ್ಞೂ
ಇಲ್ಲಿ ಏನು ಮಾಡ್ಯಾರ್ರಿ, ನರೇಗಾ ಒಳಗೆ ಕೆಲಸ ಮಾಡೀನಿ, ಕಚ್ಚಾ ಚರಂಡಿ ಮತ್ತು ಮಾಡಿದಂತ ಹೇಳ್ತಾರೆ ರೀ.
ಹ್ಞೂ
ಎಡಬದಿ ಬಲಬದಿ ವರ್ಕಂತೂ ಯಾವುದೇ ಥರ ಆಗಿಲ್ರಿ.
ಹ್ಞೂ
ಈ ಥರ ನೋಡ್ರಿ ಪರಿಸ್ಥಿತಿ ಅಂತೂ ಈ ಥರ ಐತ್ರಿ.
ಕಚ್ಚಾನು ಮಾಡಿಲ್ಲ, ಪಕ್ಕಾನು ಮಾಡಿಲ್ಲ.
ಇಲ್ಲಿ ಹೋಗ್ಲಕ್ಕೂ ಬರಂಗಿಲ್ಲ, ಬರ್ಲಕ್ಕೂ ಬರಂಗಿಲ್ಲ.
ಹ್ಞೂ
ಸಾದಾ ನಡ್ಕೋತ ಹೋಗ್ಬೇಕಂದ್ರೆ ಪರಿಸ್ಥಿತಿ ಕೆಡ್ತ್ರಿ ಇಲ್ಲಿ. ಆಮೇಲೆ ನರೇಗಾ ಒಳಗೆ ಎಡಬದಿ ಬಲಬದಿ ಕಚ್ಚಾ ಚರಂಡಿ ಮಾಡಿ ಅಂತ ಇವ್ರು ಹೇಳ್ತಾರೆ, ಅದಕ್ಕೆ ಕೆಲಸನ ಆಗಿಲ್ರಿ.
ಹ್ಞೂ ಹ್ಞೂ
ಇಲ್ಲಿ ನೀವು ನೋಡ್ಬೋದು ರೀ.
ಅವ್ರು ಎಲ್ಲಿ ಬಂದು ನೋಡ್ಯಾರ ಅಂದ್ರೆ ಸರ ನೀವು ಮಾಹಿತಿ ಕೊಡ್ರಿ ಅವ್ರಿಗೆ. ಮತ್ತೆ ಇಲ್ಲ ಬಂದು ನೀವು ಕೇಳ್ರಿ, ನಮ್ಮ ನಂಬರ್ ಭೀ ಹಾಕೀನಿ ಸರ, ಎಲ್ಲಕ್ಕೂ ಕಳ್ಸೀನಿ ರೀ ಎಲ್ಲರಿಗೆ. ನೀವು ಎಲ್ಲಿ ಹೋತಾನ ಹೋಗ್ಲಿ ಅಂದಂಗೆ ಅವ್ರ ಮನುಷ್ಯ ತಿಳ್ಕೊಂಡು ಕೂತಾರ್ರಿ. ಸ್ವಲ್ಪ ನಿಮ್ಮ ಕಾಲು ಬಂದು ಕರಿ, ಅದನ್ನ ದಯವಿಟ್ಟು ಒಂದು ಸ್ವಲ್ಪ ನಮ್ಗೆ ಹಾದಿ ಮಾಡಿ ಕೊಡ್ರಿ. ಇದಟ್ಟು ನಮ್ಗೆ ಅನುಕೂಲ ಐತ್ರಿ ಸರ. ಪಂಚಾಯತಿಗೆ ಭೀ ಅದೈತ್ರಿ. ಎಸ್ ಸಿ ಅಂದ್ರೆ ಹೀಗೆ ಏನು ಬೇಕಾದ ಅಂದಂಗೆ ಐತ್ರಿ. ಕಿ ಕೀಗಳು ಕೀಗಳು ಮಾಡ್ತಾರೆ. ಎಸ್ ಸಿ ಸೀಟ್ ನಮ್ದು ಐತ್ರಿ. ಮೆಂಬರು ಅವ್ರದಾರ, ಚೇರ್ಮನ್ ಅವ್ರು ಅದಾರ. ಆದ್ರೆ ಇನ್ನು ಯಾರೂ ಇನ್ಕರ್ನ ಮಾಡಿಲ್ಲ ರೀ. ಅವ್ರು ಎಸ್ ಸಿ ಐತಪ್ಪ ಏನು ಮಾಡ್ಬೇಕು ಅನ್ನೋದು ಅದು ತಿಳಿಯಾಕ ಬಂದಿಲ್ಲ ರೀ. ಮತ್ತು ಊರನವ್ರು ಭೀ ಪಾಪ ಗರೀಬ್ ಪರಿಸ್ಥಿತಿ ಐತಿ, ಹಾದಿ ಹೆಂಗತ್ತ ಇವ್ರು ಮಾಡಲಿ. ಆದ್ರೆ ಊರನ
ಯಾರು ನೋಡ್ರಲ್ಲ ನೀರು ಕಬ್ಬು ಹೆಂಗೆ ಹೋಗೋರು ನಮ್ಮ ಈ ಎಲ್ಲ ಉಚ್ಚಪ್ಪಾರ ನೀರು ಅದಾವ್ರಿ.
ಹ್ಞೂ
ತನಕ ಹಿಂಗೆ ನಮ್ಮ ಕಬ್ಬು ಹೋಗೋದು ಹೆಂಗೆ ನೋಡ್ರಿ.
ನೀವು ಕಬ್ಬು ಯಾವಾಗ ಕಳಿಸ್ತೀರಿ ಹಿಂಗಿದ್ದಾಗ?
ಯಾವ ಈಗ ಲಾಸ್ಟವ್ ಯಾರಲ್ಲ ನೀರ್ನಾಗ ಹೆಂಗೆ ಹೋಗ್ಯಾರ್ರಿ ಅವ್ರು
ಹ್ಞೂ
ಲಾಸ್ಟ ರೀ.
ಹಾಂ
ಕಬ್ಬೆಲ್ಲ ಒಣಗಿ ನಾಲ್ಕೈದು ತಿಂಗಳು ಕಬ್ಬೆಲ್ಲ ಭಾಳ ಆದ್ಬೇಕು ಹೋಗ್ಬೇಕ್ರಿ.
ಹಾಂ, ಹಿಂಗೈತ್ರಿ.
ಹಸಿ ಹೋಗೋದು ಹೆಂಗೆ ರೀ? ಒಂದು ನಾಲ್ಕು ನಾಲ್ಕು ಜಿ ಸಿ ಬಿ ಬಾಡಿಗೆ ತಂದು ಕೊಡ್ಬೇಕು ರೀ.
ಹ್ಞೂ
ಹ್ಞೂ ಹ್ಞೂ
ಮತ್ತೆಲ್ಲ ಊರ ಮಂದಿ ಮೆಂಬರ್ಗಳೆಲ್ಲ ಈ ನಮೂನಿ ಮಾಡ್ಕೊ ತಿರ್ಗಾಡ್ತಾರೆ ರೀ. ಮತ್ತು ಪಂಚಾಯತಿಗೆ ತಹಸೀಲ್ದಾರ್ ಅವರು ಇನ್ಕ್ವೈರಿ ಒಟ್ಟು ಮಾಡೋವರ್ಲೆ ಸರ್. ನಾ ಎಲ್ಲ ಕಡೆ ನೋಟಿಸ್ ಕಳ್ಸೀನಿ ರೀ.
ಎಲ್ಲ ಕಡೆ ನೋಟಿಸ್ ಕಳ್ಸಿರಿ, ಯಾರೂ ಎಂಕ್ವೈರಿ ಮಾಡ್ತಾ ಇಲ್ಲ.
ಹ್ಞೂ ರೀ, ಇನ್ನೂ ಏನಿಲ್ಲ ರೀ. ಬರೀ ನಿಮ್ಮ ಬಂದು ಮುಟ್ಟ್ಯಪ್ಪ ಅಂತ ಅಟ್ಟ ಹೇಳ. ಆದ್ರೆ ನಮ್ಗೆ ಹೊಳ್ಳಿ ಬಂದವ್ರು ರಿಪೋರ್ಟ.
ಹ್ಞೂ
ಮತ್ತು ನಮ್ಗೆ ಇನ್ನೂ ಫೋನ್ ನಂಬರ್ ಭೀ ಅದ್ ಮೇಲೆ ಹಾಕೇನಿ ರೀ. ಆ ಫೋನ್ ನಂಬರ್ ಭೀ ನಮ್ಗೆ ಏನು ಅವ್ರ ಎಂದು ಬರ್ತೀವಿ ಯಾ ನಮ್ಗೆ ಇನ್ನೂ ನ್ಯೂಸ್ ಕೊಟ್ಟಿಲ್ಲ ಸರ್.
ಹ್ಞೂ ನೋಟಿಸ್ ಕೊಟ್ಟಿಲ್ಲ.
ಹಿಂಗಾಗಿ ಎಲ್ಲ ನಮ್ಗೆ ಸಮಸ್ಯೆ ಭಾಳ ಆಗೈತೆ ರೀ.
ಮತ್ತು ಎಸ್ ಸಿ ಎಸ್ ಟಿ ಹೊಲಗಳು ಸರ, ಹೋಲಾಕ ದಾರಿ ಇಲ್ರಿ. ಖರೆ ಐತಿ, ನಾ ಮಾಡ್ಯಂತ ಅವ್ರ ಪ್ರೂಫ್ ಐತ್ರಿ, ನನಗೆ ಹೇಳ್ಯಾನ್ರಿ ನಾವು. ಇಲ್ಲೇ ಆದ್ರೆ ನಮ್ಮ ಹೊಲಕ್ಕೆ ಬಂದು ಮಾಡ್ಯಾರ ಅವ್ರು, ಬಂದು ನೋಡಿದಾರೆ.
ಇಲ್ಲಿ ಪಂಚಾಯತಿ ಮೆಂಬರ್ಗಳು ಏನಂತಾರೆ ಈಗ ಸದ್ಯಕ್ಕೆ?
ಪಂಚಾಯತಿ ಮೆಂಬರ್ ಕೇಳ್ರಿ, ನಮ್ಗೆ ಏನು ದಾದ ಇಲ್ಲ ತಾರಲ್ಲ ಅವ್ರು.
ಪಂಚಾಯತಿ ಮೆಂಬರ್ ಏನಂತಾರೆ ರೀ, ಅವ್ರು ಏನೋ ನಿಂತ ನಮ್ಮ ಜೋಡಿ ಮಾತಾಡಕ್ಕೆ ತಯಾರಿಲ್ಲ ಅವ್ರು.
ನಿಮ್ಮ ವಾರ್ಡ್ದ ನಮ್ಗೆ ಸಂಬಂಧ ಇಲ್ಲ, ಇಲ್ಲ ನಮ್ಮ ವಾರ್ಡ್ ನಿಮ್ಗೆ ಸಂಬಂಧ ಇಲ್ಲ ತಾರ್ರಿ ಅವ್ರು.
ಫೋನ್ ಹಚ್ಚಿದ್ರು ಫೋನ್ ಇಲ್ಲ, ಬಾ ಅಂದ್ರೆ ಬಾರಿಲ್ಲ, ಏನಾಗೈತಿ ಏನು ಕೇಳಿ ಏನು ಹೇಳಂಗಿಲ್ಲ. ಆಮೇಲೆ ನಮ್ಮ ಜೋಡಿ ಹಿಂಗೆ ರೀ ಹೊರಗೆ ಊರಾಗಿನ ಮಂದಿಗೆ ಏನು ಹೇಳ್ತಾರೋ ಏನು ಮಾಡ್ತಾರೆ ಬಿಡು, ನ್ಯೂಸ್ ಮಾಡಲಿ ಅವ್ರು ಏನೋ ಇದನ್ನು ಗ್ರೂಪ್ನಾಗ ಹಾಕಲಿ, ಮೆಸೇಜ್ ಹಾಕಲಿ, ಬೇಕಾದ್ರೆ ನ್ಯೂಸೇ ಮಾಡಲಿ, ನಮ್ಮ ಅವಧಿ ಮುಗಿಲಾಕ ಬಂತು, ನೀನೇ ನಮ್ಮನ್ನ ಯಾರು ಕೇಳೋರ? ಮಂದಿಗೆ ಏನಾಗೈತೆ ರೀ, ಜನಗಳಿಗೆ ಏನೈತಿ ಅಂದ್ರೆ ಇದ್ರ ಬದಲು ಮಾಹಿತಿ ಯಾರು ಇಲ್ಲ ರೀ. ನಾವಂತೂ ಜನಗಳಿಗೆ ತಿಳಿಸ್ಬೇಕಂತೇಳಿ ಇದೆಲ್ಲ ಗ್ರೂಪ್ನಾಗ ಮೆಸೇಜ್ ಹಾಕೋದಾಗಲಿ ಇದು ಮಾಡೋದಾಗಲಿ ಮಾಡತ್ತೀವಿ. ಅವ್ರು ಜನಗಳಿಗೆ ಮಿಸ್ಗೈಡ್ ಮಾಡತ್ತಾರೆ. ಅವ್ರು ಮಾಡೋದೈತೆ ಅಂದ್ರೆ ಒಂದು ಆರು ತಿಂಗಳು ಮುಂಚೆ ಮಾಡಬೇಕಾಗಿತ್ತು, ಬೇಕಾದ್ರೆ ಒಂದು ವರ್ಷ ಮುಂಚೆ ಮಾಡಬೇಕಾಗಿತ್ತು. ಈಗ ನಮ್ಮ ಅವಧಿ ಮುಗಿಲಾಕ ಬಂತು, ನಮ್ಮನ್ನ ಯಾರು ಏನು ಕೇಳ್ತಾರೋ, ನಮ್ಮನ್ನ ಯಾರು ಏನು ಮಾಡ್ತಾರೋ, ಇದೆಲ್ಲ ಮಾಡಿದೆಲ್ಲ ಐತಿ, ಫೇಲ್ ಐತಿ, ನಾವು ಅದನ್ನು ಮಾಡಿಲ್ಲ, ಇದನ್ನು ಜನಗಳಿಗೆ ಹೇಳತ್ತಾರೆ ಅವ್ರು. ಇಲ್ಲಿ ನೋಡಿ ಘಟ ಪರಿಸ್ಥಿತಿ ಎಲ್ಲ ತಪ್ಪಿತ್ರಿ, ಅದು ಕೆಲಸನೇ ಮಾಡಿಲ್ಲ ಏನಿಲ್ಲ, ರೊಕ್ಕ ಅಂತ ಹೋಗ್ಯಾವ್ರಿ. ನಾವೇನು ಮನವಿ ಮಾಡ್ತೀವಿ ಅಂದ್ರೆ ರೀ, ರೊಕ್ಕ ಎಲ್ಲಿ ಹೋಗ್ಯಾವು ಏನಾಗೈತಿ ನಮಗೆ ಗೊತ್ತಿಲ್ಲ, ನಮ್ಮ ಕೆಲಸ ಅಂತೂ ಇಲ್ಲಿ ಆಗಿಲ್ಲ. ನಾವು ಈಗ ಬೇಡ್ಕೋದೇನಂದ್ರೆ ನಮ್ಮ ಕೆಲಸ ಮಾಡಬೇಕು ಅಂದ್ರಿ, ಇಲ್ಲ ಸರ್ಕಾರ ಏನೈತಿ ರೊಕ್ಕ ಎಲ್ಲಿ ಹೋಗ್ಯಾವ ಅನ್ನೋದು ತೆಗೆದು ಕೊಡ್ಬೇಕ್ರಿ ಅದನ್ನು.
ಇಲ್ಲಿ ನೀವು ಶಾಸಕರ ಗಮನಕ್ಕೆ ಅದು ಏನು ತಂದಿರೇನ್ರಿ?
ಶಾಸಕರ ಗಮನಕ್ಕೆ ಏನು ತರೋದು, ಎಲ್ಲ ಆಫೀಸರಿಗೆ ಆಗಲಿ ಎಲ್ಲ ಡಿಪಾರ್ಟ್ಮೆಂಟ್ಗಳಿಗೆ ಎಲ್ಲರಿಗೆ ಲೆಟರ್ ಕಳ್ಸೀವ್ರಿ. ಅವ್ರು ರಿಸೀಟ್ ಕೊಡ್ತಾರು, ಆಮೇಲೆ ಎನ್ಕ್ವೈರಿ ಮಾಡ್ತೀವಿ ಅಂತ ಹೇಳ್ತಾರೆ. ಎನ್ಕ್ವೈರಿ ಯಾಕೆ ಬರಂಗಿಲ್ಲ ಅಥವಾ ಉಲ್ಟಾ ನಾವು ಕೇಳಿದಾಕಂದ್ರೆ ಬರ್ತೀವಿ ರೀ, ಆಮೇಲೆ ಹೋಗ್ತೀವಿ ರೀ, ಇನ್ನೊಂದು ವಾರ ಹೋಲಿ, ಇನ್ನೊಂದು ಎರಡು ದಿನ ಹೋಲಿ, ಬರೀ ಇದನ್ನ ಹೇಳ್ತಾರೆ. ನಾವು ಮುಂಚಿತವಾಗಿ ಫೋನ್ ಹಚ್ಚಿದಾಗ ಹೋತಂದ್ರೆ ಫೋನ್ ಸ್ವಿಚ್ ಆಫ್ ಮಾಡ್ತಾರೆ.
ಮತ್ತು ಅವ್ರ ಫೋನ್ ನಂಬರ್ ಕೊಟ್ಟಿವ್ರಿ ಸರ.
ಇವ್ರ ಹೆಸರು ಹೇಳತ್ತಾರೆ.